ಓವರ್ ಆ್ಯಕ್ಟಿಂಗ್ ಅಲ್ಲ, ಅಷ್ಟು ಒಳ್ಳೆ. ಹ್ಞೂ ಇಲ್ಲ ಹ್ಞೂ ಇದು ಓವರ್ ಆ್ಯಕ್ಟಿಂಗ್ ಅಲ್ಲ, ಸರಿಯಾಗಿ ಒಳ್ಳೆದುಂಟು. ಕೆಲವು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಊಟಕ್ಕೆ ರೆಡಿ ಮಾಡ್ತಾ ಇದೆ. ಇವತ್ತು ಸಿಗಡಿ ಸುಕ್ಕ, ಎಟ್ಟಿ ಸುಕ್ಕ. ಇವತ್ತು ಎಟ್ಟಿ ಸುಕ್ಕ ಮತ್ತು ಬಸಳೆ ಬಸಳೆ ಪದಾರ್ಥ. ಇವತ್ತು ನನ್ನ ತಂಗಿದ್ದಾಳೆ ಮನೆಯಲ್ಲಿ. ಹಾಗೆ ಕೆಲವರಿಗೆ ಸಿಗಡಿ ಆಗುದಿಲ್ಲ, ಸಿಗಡಿ ಆಗದವರಿಗೆ ಮೊಟ್ಟೆ ಮಾಡಬೇಕು ಇವಾಗ. ಖುಷಿಗೆ ಸಾಗಿ ಇವಾಗ ಸಿಗಡಿ ತಿಂದ್ರೆ ಹೊಟ್ಟೆ ನೋವು ಸ್ಟಾರ್ಟ್ ಆಗ್ತದೆ. ಹಾ?
ಹೇಗಪ್ಪ ಅವನೇ ಖುಷಿ.
ಹಾ.
ಹಾ.
ಹಾ, ಶವರ್ ಬಿಡು ಶವರ್.
ಹೌದು. ಏ, ಮುಂಚಿತ ಬಡಿ ಎಡ್ಡೆ ಮುಂಚಿತ ಬಡಿಯ ಮಾಡುವೆ.
ಹ್ಮ್, ಮುಂಚೆ ನೋಡಿ. ಅಲ್ಲ ಖುಷಿ ಮಾಡ್ತೀಯಾ?
ಅಗಲ ಅನ್ಕೊಡ.
ಯಾವ ಇಂಟು ಆಮೇಲೆ ಚೂರು ಪೂರಡು ನೋಡು ಎಲ್ಲ.
ನಾವು ಉಪ್ಪು ಪಾಡ ಬೋಡ.
ಒಂದು
ಅವಂಚನೆ ಪಡಿ
ಉಪ್ಪು ಪಾಡ.
ಆಂಟಿ, ಅಂಚನೆ ಪಡಿ.
ಬೋಡ ಬೋಡ ಚೂರಾಗಲ ಅನ್ಕೋ. ಮುಂಚಿತ ಪೊಡಿ, ಮುಂಚಿತ ಪೊಡಿಯಾ?
ಅಮ್ಮ ಇನ್ ಹಾಳು ಮಲ್ತಾತಿಲ್ಲ.
ಮುಂಚಿತ ಪೊಡಿ ಉಂಟು. ತಂಗಿ ಮಗನಿಗೆ ಆ, ಸಿಗಡಿ ಸುಕ್ಕ ಆಗುದಿಲ್ಲ, ಎಟ್ಟಿ ಸುಕ್ಕ ಉಂಟಲ್ಲ ಅದು ಆಗುದಿಲ್ಲ. ಹಾಗಾಗಿ ಅವನಿಗೆ ಆಮ್ಲೆಟ್. ಖುಷಿಗೆ ಕೂಡ ತಿಂದರೆ ಆಗುದಿಲ್ಲ, ಖುಷಿಗೆ ತಿಂದರೆ ಹೊಟ್ಟೆ ನೋವು ಆಗ್ತದೆ. ಆದರೂ ಕೂಡ ಅವಳು ತಿನ್ನದೆ ಬಿಡುವುದಿಲ್ಲ, ಅವಳಿಗೆ ತುಂಬ ಇಷ್ಟ. ನನಗೆ ಕೂಡ ಹಾಗೆ ಎಟ್ಟಿ ಸುಕ್ಕ ತುಂಬ ಇಷ್ಟ. ಎಟ್ಟಿ ಸುಕ್ಕ ಮತ್ತು ಬಸಳೆ ಪದಾರ್ಥ ಮಾಡಿದ್ದೇನೆ. ತಂಗಿಗೆ ತುಂಬ ಇಷ್ಟ ಆ, ಎಟ್ಟಿ ಸುಕ್ಕ.
ಏ ಅಮ್ಮ, ಪ್ಲೇಟ್ ಇಡಬಾಡ್ಲಿ.
ಬೊಡ್ಚಿ ಬೊಡ್ಚಿ, ಯಾವ ಯಾವ ಮೂಲೆ ಕುಳ್ಳೋಣ.
ಅಂಗಡಿಯಿಂದ ತಂದ ಮಾವಿನ ಹಣ್ಣು ಇದು.
ಉಣ್ಣದು
ಅವು ಪರತ ತೆಡ್ಡೆ ನಾವು ಅಂಚ ಆಯ್ತು ಅವಾಲಿ ನಿಂತ.
ಅವ್ನು ಎಂಕ್ಲೆಲ್ಲ ಉಂಟು, ಪರೆಲ್ಲ ಉಂಟು.
ಅವು ಎಡ್ಡೆ.
ಉಂದಾದೆ ಅಕ್ಲದೆ ಗೊತ್ತಾವತ್ನೆ.
ಮಾವಿನ ಹಣ್ಣು ಇದು ಅಂಗಡಿಯಿಂದ ತಂದದ್ದು, ಮನೆಯಲ್ಲಿ ಆದದಲ್ಲ. ಹ್ಮ್
ಕತ್ತೆ ಉಂಟು.
ಸೂಪರ್ ಉಂಟು ಮಾವಿನ ಹಣ್ಣು. ಹಾ, ಖುಷಿ ಹೇಳಿದ್ದು ನಾನು ಓವರ್ ಆ್ಯಕ್ಟಿಂಗ್ ಮಾಡೋದು. ಓವರ್ ಆ್ಯಕ್ಟಿಂಗ್ ಅಲ್ಲ, ಅಷ್ಟು ಒಳ್ಳೆ. ಹ್ಮ್ ಇಲ್ಲ ಹ್ಮ್ ಇದು ಓವರ್ ಆ್ಯಕ್ಟಿಂಗ್ ಅಲ್ಲ, ಸರಿಯಾಗಿ ಒಳ್ಳೆದುಂಟು. ಕೆಲವು ಸಲ ಒಳ್ಳೇದಿರುವುದಿಲ್ಲ ಮಾವಿನ ಹಣ್ಣು. ಖುಷಿಯ ಬಾಯಲ್ಲಿ ನೀರು ಬರ್ತಾ ಉಂಟು. ವಿಡಿಯೋ ಮಾಡುವಾಗ ಉಂಟಲ್ಲ, ಖುಷಿ ವಿಡಿಯೋ ಮಾಡ್ತಾ ಇದ್ದಾಳೆ, ಬಾಯಲ್ಲಿ ಇಲ್ಲಿಂದ ನೀರು ಬರ್ತಾ ಉಂಟು.
ಅದು ಸುಮ್ಮನೆ.
ಅಲ್ಲ, ಕ್ಯಾಮರಾಕ್ಕೆ ಹೋಗ್ಬೋದಾ ನಿನ್ನ ಬಾಯಿಯ ನೀರು? ಕ್ಯಾಮರಾ ಬಂದ್ ಮಾಡಿ ತಿನ್ನು. ಗುಡ್ ಮಾರ್ನಿಂಗ್. ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ನಾನು ಈ ವ್ಲಾಗ್ ಹಾಕುವಾಗ ಎಷ್ಟೊತ್ತಾಗ್ತದೆ ಅಂತ ಗೊತ್ತಿಲ್ಲ. ಇವಾಗ ನನ್ನ ಇವಾಗ ನನಗೆ ಗುಡ್ ಮಾರ್ನಿಂಗ್ಗೆ. ಹಾಗೆ ಎಲ್ಲರೂ ಮಲಗಿದ್ದಾರೆ, ಹೇಳ್ಬೇಕಷ್ಟೆ. ಎಲ್ಲರೂ ಆರಾಮವಾಗಿ ಮಲಗುವಾಗ ನಮ್ಮ ಇಂಡಿಯನ್ ಆರ್ಮೀಸ್ ಪಾಪ ಗಡಿ ಕಾಯ್ತಾ ಇದ್ದಾರೆ ಪಾಪ. ಹ್ಮ್ ಅವ್ರು ಇರೋದ್ರಿಂದ ನಮ್ಗೊಂದು ಆರಾಮದಲ್ಲಿ ಮಲಗ್ಬೋದಲ್ವಾ. ನಿನ್ನೆ ಕಾಫಿ ಮಾಡಿಟ್ಟದ್ದು ಸಂಜೆ, ಅದು ಯಾರು ಕುಡಿಲಿಲ್ಲ.
ಇದೇನು ಬಿಸಾಡ್ಲಿಕ್ಕೆ. ನಿನ್ನೆ ತಂಗಿ ಬಂದಿದ್ದಲ್ಲ, ಹಾಗಾಗಿ ಯಾರಿಗೆ ಕೂಡ ಕಾಫಿ ಸಹ ಬೇಡ, ಏನು ಸಹ ಬೇಡ. ಮಾಡದಿದ್ರೆ ಮಾಡಲಿಲ್ಲ ಅಂತ, ಮಾಡಿದರೆ ಹೀಗೆ ಬಿಸಾಡುವಾಗ ಬೇಸರ ಆಗ್ತದೆ. ನಾನು ಪೂರಿ ಮಾಡ್ತಾ ಇದ್ದೇನೆ ಇವತ್ತು, ಪೂರಿ ಮತ್ತು ಬಾಜಿ ಮಾಡುವ ಅಂತ. ತಂಗಿ ಇದ್ದಾಳಲ್ಲ ಹಾಗೆ. ಇಲ್ಲ ಒಂದೆರಡು ಟೇಬಲ್ ಸ್ಪೂನ್ ಉಂಟಲ್ಲ, ಇದು ಬಾಂಬೆ ರವೆ ಹಾಕ್ತಾ ಇದ್ದೇನೆ. ಇದು ಹಾಕಿದರೆ ಸ್ವಲ್ಪ ಕ್ರಿಸ್ಪಿ ಆಗ್ತದೆ. ಹೋಟ್ಲಲ್ಲೆಲ್ಲ ಕ್ರಿಸ್ಪಿಯಾಗಿರ್ತದಲ್ಲ ಪೂರಿ, ಅದಕ್ಕೆ ಅವರು ಹಾಕ್ತಾರೆ. ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ ಹಾಕುವ, ಪೂರಿ ಅಲ್ವಾ. ಎಲ್ಲರೂ ಅಸ್ತವ್ಯಸ್ತಾಗಿ ಮಲಗಿದ್ದಾರೆ. ನಾನು ಮತ್ತೆ ಎಬ್ಬಿಸ್ಲಿಕ್ಕೆ ಹೋಗಲಿಲ್ಲ. ತಂಗಿ ಕೂಡ ಮಲಗಿದ್ದಾಳೆ. ಖುಷಿ ನೋಡಿ, ಖುಷಿ ಮಂಚದ ಅಡಿಗೆ ಹೋಗಿದ್ದಾಳೆ. ಆಂಟಿ ಇದ್ದಾಳೆ ಅಂತ ಈಚೆ ರೂಮಲ್ಲಿ ಮಲಗಿದ್ದಾಳೆ ಆಂಟಿಯ ಜೊತೆ. ನನ್ನಂತ ಒಳ್ಳೆ ಅಕ್ಕ ಎಲ್ಲಿಯಾದರೂ ಸಿಗ್ಬೋದಾ? ತಂಗಿಯನ್ನು ಮಲಗಿಸಿ ನಾನು ಇಲ್ಲಿ ಕಿಚನಲ್ಲಿ ಅಡುಗೆ ಮಾಡ್ತಾ ಇದ್ದೇನೆ. ನಾನು ಎಬ್ಬಿಸ್ಲಿಕ್ಕೆ ಹೋಗಲಿಲ್ಲ ಮಲಗಲಿ ಅಂತ. ಹಾಗೆ ಮತ್ತೆ ಪೂರಿ ಮತ್ತು ಬಾಜಿ ಬೇಗ ಆಗ್ತದಲ್ವ. ನಂದು ಇನ್ನು ಪೂರಿ ಲಟ್ಟಿಸಿದ್ರಾಯ್ತು, ಬಾಜಿ ರೆಡಿ ಆಗ್ತಾ ಉಂಟು. ಬೇವಿನ ಗಿಡ ದೊಡ್ಡದಾಗ್ಲಿಕ್ಕೆ ನಾನು ಬಿಡುದಿಲ್ಲ, ನನಗೆ ಬೇವಿನ ಸೊಪ್ಪು ಬೇಕು. ನನ್ನ ಯಜಮಾನರು ಇದರಿಂದ ಬೇವಿನ ಸೊಪ್ಪು ತೆಗೆದೇ ಬೈತಾರೆ, ಗಿಡ ದೊಡ್ಡದಾಗ್ಲಿಕ್ಕೆ ಬಿಡುದಿಲ್ಲ ಅಂತ. ನನಗೆ ಅರ್ಜೆಂಟಿಗೆ ಅರ್ಜೆಂಟಿಗೆ ಬೇಕಾಗ್ತದೆ, ಮತ್ತೆ ಏನು ಮಾಡುದು? ನಾವು ತೆಗಿತಾ ಇದ್ರೆ ಗಿಡ ದೊಡ್ಡದಾಗುದಿಲ್ಲ. ಕರಿಬೇವಿನ ಸೊಪ್ಪು ಉಂಟಲ್ಲ, ಅವ ಅವಾಗ ಅವಾಗ ಕೀಳ್ತಾ ಇದ್ರೆ ಗಿಡ ದೊಡ್ಡದಾಗುದಿಲ್ಲ ಅಂತ ಹೇಳ್ತಾರೆ. ನಾನು ಅರ್ಜೆಂಟಿಗೆ ಹೋಗಿ ತೆಗಿತೇನೆ. ನನಗೆ ಅದಕ್ಕೆ ಯಜಮಾನರು ಜಾಸ್ತಿಯಾಗಿ ಬೈತಾರೆ, ಗಿಡ ದೊಡ್ಡದಾಗ್ಲಿಕ್ಕೆ ಬಿಡಬೇಡ ಅಂತ. ಆ ಗಿಡ ಮುಟ್ಬಾರ್ದಂತೆ, ತುಂಬ ದೊಡ್ಡದಾಗುವವರೆಗೆ ಗಿಡ ಮುಟ್ಬಾರ್ದಂತೆ. ಅದು ದೊಡ್ಡದಾಗುವಾಗ ಒಂದು ನಾಲ್ಕೈದು ವರ್ಷ ಆಗ್ತದೆ. ಮತ್ತು ಯಾವಾಗ ಅಂತ ನಾನು ತೆಗಿತೇನೆ. ನನಗಿವಾಗ ಬಾಜಿ ಮಾಡಲಿಕ್ಕೆ ಬೇಕಲ್ವಾ. ನನ್ನ ಬಾಜಿ ರೆಡಿಯಾಗಿದೆ, ಪೊಟೆಟೊ ಬಾಜಿ. ಇನ್ನೊಂದು ಪೂರಿ ಆದರೆ ಆಯಿತು. ಇಬ್ಬರು ಮೊಬೈಲ್ ನೋಡುದಾ? ಬೆಳಿಗ್ಗೆದ್ದು ಮೊಬೈಲ್ ನೋಡುದಾ ಕಳ್ಳರು? ಹಾಂ ಸಮಿತೆ, ಸಮಿತ ಟೀಚರ್ ಏನು ಹೇಳಿದ್ದು ಸಮಿತ್ನ ಹತ್ರ?
ಪ್ಲೇ.
ಹಾಂ ಪ್ಲೇವಾ ಗೇಮ್ ಗೊಬ್ಬಣ ಮೊಬೈಲ್ ಟೇ ಆನ್ಲೈನ್ ಗೇಮು, ಆನ್ಲೈನ್ ಗೇಮಾ?
ಅಲ್ಲ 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 ಇದು ಇದು ಆ ಆ ಪೋಕಿ.
ಪೋಕಿಯ ಪೋಕಿಯ ಕುಕ್ಕಿಯ?
ಗೂಗಲ್. ಗೂಗಲ್.
ಹಾಂ ಗೇಮ್ ಗೊಬ್ಬರ ಬಲ್ಲಿ ಚಮ್ಮ ಐತೆ ಮೈತು ಕಾರ್ಟೂನ್ದಲ್ಲೇ ಕಾರ್ಟೂನ್ದಲ್ಲೇ ಗೇಮ್ ಗೊಬ್ಬರ್ಚಿ ಮೈ ಚಮ್ಮ ವೇ ಮೊಬೈಲ್ ಹ್ಯಾಂಗ್ ಆಪುಂಡು ಬುಗ.
ಗೂಗಲ್. ಹ್ಮ್ ರುನ್ ರುನ್. ಹ್ಮ್.
ನನಗೆ ಬೆಳಿಗ್ಗೆ ಪೂರಿ ಅಷ್ಟು ಇಷ್ಟ ಆಗುದಿಲ್ಲ. ಪೂರಿ ಸಹ ಇಷ್ಟ ಇಲ್ಲ, ಚಪಾತಿ ಸಹ ಅಷ್ಟೇನು ಇಷ್ಟ ಇಲ್ಲ. ನಾನು ಮೊದಲೇ ಜಾಸ್ತಿ ಚಪಾತಿ ಮಾಡ್ತಾ ಇಲ್ಲ, ತಿಂದು ತಿಂದು ಸಾಕಾಗಿ ಹೋಗಿದೆ. ಹಾಗೆ ಮತ್ತೆ ಇವತ್ತು ತಂಗಿ ಇದ್ದಾಳೆ ಅಂತ ಪೂರಿ ಮಾಡ್ತಾ ಇದ್ದೇನೆ. ತಂಗಿಯ ಮಗನಿಗೆ ಇಷ್ಟ ಪೂರಿ. ನನಗೆ ಅಕ್ಕಿ ವಡೆ ಉಂಟಲ್ಲ, ಅದು ತುಂಬ ಇಷ್ಟ. ಅದು ಮತ್ತೆ ಎಗ್ ಗ್ರೇವಿ ತುಂಬ ಇಷ್ಟ ನನಗೆ. ಇವತ್ತು ಎಗ್ ಗ್ರೇವಿ ಮಾಡ್ಲಿಕ್ಕೆ ಆಗುದಿಲ್ಲ, ಇವತ್ತು ಶುಕ್ರವಾರ, ಹಾಗಾಗಿ ಇವತ್ತು ತರಕಾರಿ ನಾನು ನಾನು ತಿನ್ನೋದಿಲ್ಲ, ಮತ್ತೆ ಯಾರಿಗೆ ಬೇಕಾದರೂ ತಿನ್ಬೋದು. ಹಾಗೆ ಇಲ್ಲಿ ಮಾಡೋದಿಲ್ಲ ನಾನು, ಇಲ್ಲಿ ಮನೆಯಲ್ಲಿ ಮಾಡೋದಿಲ್ಲ, ನಾನು ತಿನ್ನೋದಿಲ್ಲ. ಅದು ಗಂಡಸರು ಮತ್ತೆ ಹೊರಗಡೆ ಹೋಗುವಾಗ ಸರಿ ಆಗುದಿಲ್ಲಲ್ಲ, ಹಾಗಾಗಿ ತಿನ್ಬೇಕಾಗ್ತದೆ.
ಅಮ್ಮ ಪೂರಿಗೆ ಲಾಟಿಸುದು
ಲಟ್ಟಿಸುದು ಲಾಟಿಸುದು
ಲಟಿಸುದು ಲಟ್ಟಿಸುದು.
ಅಮ್ಮ ಪೂರಿ ಲಟ್ಟಿಸ್ತಾ ಇದ್ದಾರೆ. ಹಾಗೆ
ಹಾ, ಅಮ್ಮ ಪೂರಿ ಲಟಿಸ್ತಾ ಇದ್ದಾರೆ.
ದೊಡ್ಡವಳಾಗಿ ನಾನು ಲಟ್ಟಿಸ್ತೇನೆ.
ದೊಡ್ಡವಳಾಗಿ ಅಮ್ಮನ ಹತ್ರ ಲಟಿಸ್ತೇನೆ.
ಮದುವೆ ಆದ್ರೆ ನನಗೆ ಕೂಡ ಹಾಗೆ.
ನಾನು ಮದುವೆ ಮದುವೆ ಆಗುವುದಿಲ್ಲ.
ಮದುವೆ ಆಗದಿದ್ರೆ ಓಡಿಸುದಿಲ್ಲ ನಾನು ಇಲ್ಲಿಂದ. ಮತ್ತೆ ನಾನು ಕೆಲಸ ಮಾಡ್ಬೇಕು ಅಂತ ಅಲ್ಲಿ ಮದುವೆ ಆಗುದಿಲ್ಲಿಗೆ ನನಗೆ ಉಪದ್ರ ಮಾಡುವ ಅಂತ ಅವಳ ಪ್ಲ್ಯಾನ್.
ಮದುವೆ ಆಗದೆ ಇರದೆ ಒಳ್ಳೇದು.
ಆ ಪ್ಲ್ಯಾನ್ ವರ್ಕೌಟ್ ಆಗುದಿಲ್ಲ ಖುಷಿ, ನಾನು ಕಳಿಸ್ಬೇಕು ಬೇಗ ಈಗ.
ನಿಮಗೆ ನಾನು ಹೌಸ್ ವೈಫ್ ನನ್ನು ತರ್ತೇನೆ.
ಹ್ಞೂ ಹೌಸ್ ವೈಫ್ ಅಂತ ಇರೋದು ಎಲ್ಲಿಂದ? ಹೌಸ್ ವೈಫಾ?
ಎಲ್ಲಿದ್ದ ಹೌಸ್ ವೈಫ್ ಕೆಲಸದವಳ
ಹೌಸ್ ವೈಫಾ ಕೆಲಸದವಳ ನಾನು? ಹೌಸ್ ವೈಫ್ ಅಂತ ಹೇಳಿದ್ರೆ ನಿನ್ನ ಗ- ನಿನ್ನ ಅಪ್ಪನಿಗೆ ಇನ್ನೊಂದು ಹೆಂಡತಿ ತರುದು ಅಂತ ಅದ್ರ ಅರ್ಥ.
ಅಲ್ಲ.
ಮತ್ತೆ ಒಂದಿನ ಖುಷಿ ಪೂರಿ ಅಣ್ಣ ಏನು ಬಿಡ್ತೇನೆ ಬುಡ್ನೆಯ ಹಾಲುಂಡತೆಯ ರಪ್ಪಕ್ಕ ನಂಜೆ ಪಾಡ್ದು ಹೋಯ್ತದು ಅವ ಎಣ್ಣೆ ರಟ್ನೆ ಹೋಗ ಮೇಲಿಗೆ.
ಎಣ್ಣೆ ಖುಷಿ ಎಣ್ಣೆ
ಹ್ಮ್ ಹ್ಮ್ ಅವು ಮೋಣದ ಆನಂದ ಕಲೆ ಪೋತ್ನದೆ ಅವು ಏ ಬೋಡ ಮೈದೆಗೆ ಪೂರಿ ಯಾವೇ ಚಮ ಬೋಡೆ ಚಮ ಸಮಿತ ಪೂರಿ ಬೋಡೆ ಪಾಡ್ನ ತಿನ್ ಬೇಗ.
ಮೀನು ಎಣ್ಣೆ ಮೀನು ಎಣ್ಣೆ.
ಎಲ್ಲರದ್ದು ತಿಂಡಿ ಎಲ್ಲ ಆಯಿತು, ನನ್ನದಾಗಲಿಲ್ಲ. ಇವತ್ತು ಶುಕ್ರವಾರದ ಕಾರಣ ನಂದು ಸ್ನಾನ ಆಗಬೇಕು. ಅವರ ಸ್ನಾನ ಎಲ್ಲ ಮಾಡದೆ ತಿಂದಾಯ್ತು. ಇದು ನೈಟ್ ಉಂಟಲ್ಲ ಇವಳದು, ಇವಳ ಮದುವೆಗೆ ನಾನು ಕೊಟ್ಟದ್ದು. ಇದು ಫೋರ್ ಹಂಡ್ರೆಡ್ ಒಣ್ಣ ಫೋರ್ ಹಂಡ್ರೆಡ್ ಕೊಟ್ಟಿದ್ದೇನೆ. ಒಳ್ಳೆ ನೈಟಿ ತೆಗೆದು ಕೊಟ್ಟದ್ದು ಮದುವೆ ಅಲ್ಲ, ಮದುವೆ ಅಲ್ಲ ಅಂತ.
ಟೆನ್ ಇಯರ್ಸ್ ಆಯ್ತು.
ಹ್ಮ್ ಇವಾಗ ಕೂಡ ಏನಾಗ್ಲಿಲ್ಲ. ಎಷ್ಟು ವರ್ಷ ಉಂಟಿದೆ ಮದುವೆ?
Ten years.
ಹತ್ತು ವರ್ಷ ಆಯ್ತು ನೋಡಿ, ಏನಾಗ್ಲಿಲ್ಲ. ನನಗೆ ಕೂಡ ತುಂಬ ಇಷ್ಟ ಅದು ನೈಟಿ. ನಾನು ನೈಟಿ ಮಾತ್ರ ಅಲ್ಲ, ಬೇರೆ ಸಹ ಕೊಟ್ಟಿದ್ದೇನೆ. ಬೇರೆ ಬ್ರೇಸ್ಲೈಟ್ ಕೊಟ್ಟಿದ್ದೇನೆ ಚಿನ್ನದ್ದು. ಅದು ಅಲ್ಲ, ಇಲ್ಲಿ ಇಲ್ಲದಿದ್ರೆ ಕೆಲವರು ಅಂದ್ಕೊಳ್ಬೋದು ಮದುವೆಗೆ ನೈಟಿ ಮಾತ್ರ ಕೊಟ್ಟು ಒಪ್ಪಿಸಿದ್ಲ ಅಂತ. ನೈಟಿ ಎಕ್ಸ್ಟ್ರಾ ಕೊಟ್ಟದ್ದು ನಾನು. ನೈಟಿ ಮಾತ್ರ ಸಾರಿ ಹೊಡ್ತದ್ದು ಅಲ್ಲಿ ಒಂದು ಸಾರಿ, ಒಂದು ನೈಟಿ, ಮಂಜಲ್ ಕಡ್ದ ಸಾರಿ ಅದು.
ಸಾರು ಹೋಗಲ್ಲ. ಹಾ.
ಒಂದು ಸಾರಿ, ಒಂದು ನೈಟಿ ಮತ್ತೆ ಬ್ರೇಸ್ಲೆಟ್. ಹಾಗೆ ಇದು ನನಗೆ ತುಂಬ ಇಷ್ಟ, ಹಾಗೆ ತೋರಿಸಿದ್ದು ನಾನು. ಬಾ ಬಾರಿ ಕಲರ್ ಅದು. ನಾನು ಮೂಡುಬಿದ್ರೆಯಲ್ಲಿ ತ್ರಿವೇಣಿ ಅಂತ ಒಂದು ಶಾಪ್ ಉಂಟು, ಅಲ್ಲಿಂದ ತೆಗೆದ ನೈಟಿ ಇದು, ಒಳ್ಳೆ ಕ್ವಾಲಿಟಿ ನೈಟಿ. ಹಾಗೆ ನಂದು ಸ್ನಾನ ಎಲ್ಲ ಆಗಿ ತಿಂಡಿ ಎಲ್ಲ ತಿಂದಾಯಿತು. ಶುಕ್ರವಾರ ಸ್ನಾನ ಮಾಡಿ ನೆಲ ಗುಡಿಸಿ ಕ್ಲೀನ್ ಮಾಡಿ ಆಮೇಲೆ ನಾನು ತಿಂಡಿ ತಿಂತೇನೆ. ತಿಂಡಿ ಎಲ್ಲ ಮಾಡಿಡ್ತೇನೆ, ಆಮೇಲೆ ನಾನು ತಿಂತೇನೆ. ಬಾಕಿ ಎಲ್ಲರಿಗೆ ಕೊಡ್ತೇನೆ ನಾನು. ನಾನು ಮಾತ್ರ ದೀಪ ಎಲ್ಲ ಇಟ್ಟು ಆಮೇಲೆ ತಿನ್ನೋದು. ಹಾಗೆ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಈ ವ್ಲಾಗಿನ ಕಂಟಿನ್ಯೂ ವ್ಲಾಗ್ ಇರ್ಬೋದು, ನಾಳೆಯ ವ್ಲಾಗಲ್ಲಿ ಇರ್ಬೋದು. ಹಾಗಾಗಿ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಲೈಕ್ ಹಾಕಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆ ಹೊಸದಾಗಿ ಯಾರಾದರೂ ಜಾಯಿನ್ ಆಗಿದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಹಾಗೆ ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.